Quick Bits with Sumit Sankoji. ನಿಮ್ಮ ಸ್ಟ್ರೆಂತ್ ಆ್ಯಂಡ್ ವೀಕ್ನೆಸ್?
ಸ್ಟ್ರೆಂತ್ ಅಂದ್ರೆ ಫ್ರೆಂಡ್ಸ್, ವೀಕ್ನೆಸ್ ಓವರ್ ಥಿಂಕಿಂಗ್.
ಯಾವ ವಿಷಯಕ್ಕೆ ಸಡನ್ ಆಗಿ ಕೋಪ ಬರುತ್ತೆ?
ಎಲ್ಲದಕ್ಕೂ.
ಎಲ್ಲದಕ್ಕೂ ಶಾರ್ಟ್ ಟೆಂಪರ್ಡಾ?
ಹ್ಞೂ.
ಸುಮಿತ್ಗೆ ಸತ್ಯದ ತಲೆ ಮೇಲೆ ಹೊಡೆದಾಗೆ ಸುಳ್ಳು ಹೇಳಕ್ಕೆ ಬರುತ್ತಾ?
ಸುಳ್ಳು ಹೇಳೋದಿಲ್ಲ, ಹೇಳಿದ್ರೆ ಅಂತೂ ನಂಬೋ ಟೈಪ್ ಹೇಳಿರ್ತೀನಿ.
ನಂಬೋರ್ ಥರ. ಸೊ ಸತ್ಯದ ತಲೆ ಮೇಲೆ ಹೊಡೆದಾಗೆ ಇರುತ್ತೆ ಅದು.
ಹಾಂ.
Favourite cricketers?
Virat Kohli.
First celebrity crush?
Ramya ma'am.
Favourite Sandalwood comedians?
Comedian ಇವರ ಅಂತಲ್ಲ, ಬಟ್ ಹ್ಯೂಮರ್ ಅಂದ್ರೆ ರಿಷಬ್ ಶೆಟ್ಟಿ ಸರ್, ಆಮೇಲೆ ರಕ್ಷಿತ್ ಶೆಟ್ಟಿ ಸರ್, ಇವ್ರದ್ದು ಹ್ಯೂಮರ್ಸ್ ಜಾಸ್ತಿ ಇಷ್ಟ ಆಗ್ತದೆ.
ನಿಮಗೆ ಇಷ್ಟ ಆಗುತ್ತೆ.
ಹ್ಞೂ.
ಓಕೆ, ಡ್ರಾಮಾ ಜೂನಿಯರ್ ಶೋಲಿ ನಿಮಗೆ ಸಿಕ್ಕ best compliment?
Compliment Lakshmi ಅಮ್ಮ ನನಗೆ ನೀನು ಬಾಲಕೃಷ್ಣ ಅವ್ರ ಗತೆ ಆ್ಯಕ್ಟಿಂಗ್ ಮಾಡ್ತಿ ಅಂಥೇಳಿ ಕಾಂಪ್ಲಿಮೆಂಟ್ ಕೊಟ್ಟಿದ್ರು. ಅದು ಭಾಳ ದೊಡ್ಡ ಕಾಂಪ್ಲಿಮೆಂಟ್.
ವಾವ್, ನಿಜವಾಗ್ಲೂ ದೊಡ್ಡ ಕಾಂಪ್ಲಿಮೆಂಟ್ ಅದು, Because biggest comedian ಅವರು ನಮ್ಮ sandalwood ಲ್ಲಿ ಬಾಲಕೃಷ್ಣ ಸರ್.
ಹಾಂ. ಹ್ಞೂ. ಹಾಂ.
ಎಸ್, ನಿಮ್ಮ ಫಾಲೋವರ್ಸ್ಗೆ ಒಂದು ಸಾಂಗ್ ಡೆಡಿಕೇಟ್ ಮಾಡೋದಾದ್ರೆ ಯಾವ ಸಾಂಗ್ ಡೆಡಿಕೇಟ್ ಮಾಡ್ತೀರಾ?
ಅಭಿಮಾನಿಗಳೇ ನಮ್ಮನೆ ದೇವರು.
Wow, well said, well said, super. Okay, thank you so much.